ಅಡ್ವಾನ್ಸ್ ಆಗಿರ್ಬೇಕು, ಹೊಡಿಬೇಕಂದ್ರೆ ಅಡ್ವಾನ್ಸ್ ಆಗಿರ್ಬೇಕು, ಅವನು ಬರ್ಬೇಕು. ಸೆಕೆಂಡ್ ಮ್ಯಾನ್ ಎಲ್ಲಿ ನಿಂತ್ಕೊಂಡು ಅಲ್ಲಿ ನಿಂತವನು ಎಲ್ಲಿಂದ ಹೊಡಿತಾನೆ? ಈ ತರಬೇಕು ಆದ್ರೆ ಸಿಗೋದಿಲ್ಲ.
ಸರಿ, ದ್ವಿತೀಯ ಹಂತದ ಆರಂಭಿಕ ಹಂತದಲ್ಲಿ ಐದು ಅಂಕದ ಅಂತರವನ್ನು ದೆಹಲಿ ತಂಡ ಕಾಯ್ದುಕೊಳ್ತಾ ಇದೆ. ದೆಹಲಿ ತಂಡ ಲೋನ ಅಂಕ ಕಳೆದುಕೊಳ್ಳುವ ಭೀತಿಯಲ್ಲಿ ಕೊನೆಯ ಆಟಗಾರ ರಾಜೇಶ್ ನಾವು ನೋಡ್ಬೇಕಿಲ್ಲಿ. ಓ, ಮಿಸ್ಟೇಕ್ ಆಗ್ತಾ ಇದೆ ಅಲ್ಲಿ. ಹರೀಶ್ ಅವರ ಮಿಸ್ಟೇಕ್ ಬರ್ತಾ ಇದೆ. Bonus plus one. ಮತ್ತೊಮ್ಮೆ ಮಲ್ಲಿಕಾರ್ಜುನ ಸತತವಾಗಿ ಅಂಕವನ್ನು ಕಲೆ ಹಾಕ್ತಕ್ಕಂಥ ಆಟಗಾರ, ಶರವೇಗದ ದಾಳಿಗಾರ ಕಾದು ರಕ್ಷಣೆಗಣನೆ. ಮತ್ತೊಮ್ಮೆ ಯಶಸ್ಸನ್ನ ಕಾಣ್ತಾ ಇದ್ದಾರೆ. ಟೈಮ್. ಮತ್ತೊಮ್ಮೆ ಕೊನೆಯ ಆಟಗಾರ. ಇಪ್ಪತ್ತೆರಡು ಹದಿನಾರು. ಓ, ಈ ಬಾರಿ ಬಂಧನ. One plus two three point to Railways, one bonus point to Delhi. ಹತ್ತೊಂಬತ್ತು ಇಪ್ಪತ್ತ್ ಮೂರು. ಮತ್ತೆ ಪಂದ್ಯ ಕಮ್ ಬ್ಯಾಕ್ ಆಗ್ತಾ ಇದೆ. ಮತ್ತೊಮ್ಮೆ ಹರೀಶ್. ಇಪ್ಪತ್ಮೂರು ಹತ್ತೊಂಬತ್ತರೊಂದಿಗೆ ಪಂದ್ಯ ಸಾಗ್ತಾ ಇದೆ. ಶರವೇಗದ ದಾಳಿಗಾರ ಡಿಫೆನ್ಸ್ ಅನ್ನ ಕನ್ಫ್ಯೂಸ್ ಮಾಡುವ ಪ್ರಯತ್ನದಲ್ಲಿ.
ಯಾವುದೇ ಅಂಕವಿಲ್ಲದ ಮರಳಿ ವಾಪಸ್ ಆಗ್ತಾ ಇದ್ದಾರೆ. ಅಂಕಿ
Meti.
Answer ವಿಠಲನ ಮೇಟಿ ಅವರು ತಾವೆಲ್ಲಿದ್ರು ಕೂಡ
Vittal Vittal Meti.
Official ಟೇಬಲ್ಗೆ ಬರಬೇಕು. ವಿಠಲನ ಮೇಟಿ ಅವರು ತಾವು ದಯವಿಟ್ಟು ಎಲ್ಲೇ ಇದ್ರು ಕೂಡ
ದಯವಿಟ್ಟು ಅಲ್ಲಿ ವೇದಿಕೆಯ ಬಲಭಾಗದಲ್ಲಿ ಎಲ್ಲರೂ ಸೈಡ್ ಆಗಬೇಕು. ಎಸ್ ಆರ್ ಪಾಟೀಲ್ ಸಾಹೇಬರು, ಮಾಜಿ ವಿರೋಧ ಪಕ್ಷದ ನಾಯಕರು ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಲಿದ್ದು, ದಯವಿಟ್ಟು ಅಲ್ಲಿ ಗ್ಯಾಲರಿ ಬಿಡ್ಬೇಕು ಅವ್ರಿಗೆ.
ನೋಡಿ, ಗಣ್ಯಾತಿ ಗಣ್ಯರು ಆಗಮಿಸ್ತಾ ಇದ್ದಾರೆ. ಇಂತಹ ಒಂದು ಪಂದ್ಯಾವಳಿ ನಡಿಬೇಕಾದ್ರೆ ಅನೇಕ ಕೊಡುಗೈ ದಾನಿಗಳ ಪಾತ್ರ ಬಹಳ ಒಂದು ಪ್ರಾಮುಖ್ಯತೆ ಇರ್ತದೆ. ಹನಿ ಹನಿ ಕೂಡಿದ್ರೆ ಹಳ್ಳ ಎಂದಂತೆ ಇದು ಸರಿ ಸುಮಾರು ಇಪ್ಪತ್ತು ಲಕ್ಷಕ್ಕಿಂತ ಹೆಚ್ಚು ಖರ್ಚನ್ನು ಮಾಡಿ ನಿಮ್ಗೆಲ್ರಿಗೂ ಕೂಡ pro kabbadi ಆಟಗಾರರ ಜೊತೆಗೆ ರಾಜ್ಯ ಹಾಗೂ ರಾಷ್ಟ್ರಮಟ್ಟದ ಆಟಗಾರರನ್ನ ಕರೆತಂದು ಒಂದು ಕಬಡ್ಡಿಯ ರಸದೋತ ಊಟವನ್ನ ಉಣಬಡಿಸ್ತಾ ಇದ್ದಾರೆ ನಮ್ಮ ಸೋಮಲಿಂಗೇಶ್ವರ ಸ್ಪೋರ್ಟ್ಸ್ ಕ್ಲಬ್ teggi ಅವರು. ಅನೇಕ ಗಣ್ಯಾತಿ ಗಣ್ಯರು, ವಿಶೇಷ ಆಹ್ವಾನಿತರು ಈ ಒಂದು ವೇದಿಕೆಗೆ ಆಗಮಿಸ್ತಾ ಇದ್ದಾರೆ.
ಹಾಗೆಯೇ
ದಯವಿಟ್ಟು ಸ್ವಲ್ಪ ಇದೀಗ ತಾನೇ ವೇದಿಕೆಗೆ ಕರ್ನಾಟಕ ಸರ್ಕಾರದ ಮಾಜಿ ವಿಧಾನ ಪರಿಷತ್ ವಿರೋಧ ಪಕ್ಷದ ನಾಯಕರು, ಈ ಭಾಗದ ಅಭಿವೃದ್ಧಿ ಅಧಿಕಾರರು, ಯಾವತ್ತು ಕೂಡ ಜನಪರ ಕಾಳಜಿ ಉಳ್ಳಂತ ಜನನಾಯಕರಾಗಿರುವಂತ ಈ ಭಾಗದಲ್ಲಿ ಬಹುದಿನಗಳ ಕನಸನ್ನ ನನಸು ಮಾಡಿ ಎಸ್ ಆರ್ ಪಾಟೀಲ್ ವೈದ್ಯಕೀಯ ಮಹಾವಿದ್ಯಾಲಯನ ಸ್ಥಾಪನೆ ಮಾಡಿ ಇಡೀ ಜಿಲ್ಲೆಯಲ್ಲಿ ಅಷ್ಟೇ ಅಲ್ಲದೆ ಇಡೀ ಉತ್ತರ ಕರ್ನಾಟಕದಲ್ಲಿ ಒಂದು ಮಾದರಿ ವೈದ್ಯಕೀಯ ಮಹಾವಿದ್ಯಾಲಯವನ್ನ ತೆರೆದಿರುವಂತ, ಯಾವತ್ತು ಕೂಡ ಕಬಡ್ಡಿಗೆ ಅತಿಯಾದ ಸಂಬಂಧನ ಇಟ್ಟು ಎಲ್ಲೇ ಕಬಡ್ಡಿ ಪಂದ್ಯಾಟ ನಡೆದರೂ ಕೂಡ ತಮ್ಮ ಸಹಕಾರ ಪ್ರೋತ್ಸಾಹ ನೀಡಿರುವಂತ ಈ ಒಂದು ಕಬಡ್ಡಿ ಪಂದ್ಯಾವಳಿಗೆ ಕೂಡ ಹತ್ತು ಸಾವಿರ ಅಲ್ಲ, ಇಪ್ಪತ್ತು ಸಾವಿರ ಅಲ್ಲ, ಒಂದು ಲಕ್ಷದ ಒಂದು ರೂಪಾಯಿಯನ್ನ ನೀಡಿರುವಂತಹ ಗೌರವಾನ್ವಿತ ಸನ್ಮಾನ್ಯ ಶ್ರೀ ಎಸ್ ಆರ್ ಪಾಟೀಲ್ ಸಾಹೇಬರು ಇದೀಗ ತಾನೇ ಒಂದು teggi kabbadi ವೈಭವಕ್ಕೆ ಆಗಮಿಸಿದ್ದಾರೆ. ನಿಮ್ಮೆಲ್ಲರ ಜೋರಾದ ಚಪ್ಪಾಳೆಯೊಂದಿಗೆ ಅವರನ್ನ ವೇದಿಕೆ ಪರವಾಗಿ ಆತ್ಮೀಯವಾದ ಆದರದ ಸ್ವಾಗತ ಸುಸ್ವಾಗತವನ್ನ ಕೋರ್ತಾ ಇದೀವಿ.
Hello. The first call for the second semi match.
ಆತ್ಮೀಯರೇ,
Railway Factory Bangalore and Bharat Petroleum Corporation Limited, Mumbai. I request both the team managers, please get your team ready. This is the first call for the second semi-final match to be played between Railway Factory Bangalore and B P C L Mumbai. Both the team captains, please get your team ready.
ಇಪ್ಪತ್ನಾಲ್ಕು ಇಪ್ಪತ್ತೆರಡು ಸೋಲು ಯಾರಿಗೆ ಗೆಲುವು ಯಾರಿಗೆ ಅಂತ ಯಾರಿಗೂ ಗೊತ್ತಾಗ್ತಾ ಇಲ್ಲ. ಗೆದ್ದರೆ ಫೈನಲ್ಗೆ ಲಗ್ಗೆ ಇಡ್ತಾ ಇದ್ದಾರೆ.
ಸೋತರೆ ಮೂರು ಮತ್ತು ನಾಲ್ಕನೇ ಬಹುಮಾನಕ್ಕೆ ಬಾಧ್ಯರಾಗುವಂತ ತಂಡಗಳು. ಮುಂದೇಶ್ ಸ್ವಲ್ಪ ಟೇಪ್ ಹಾಕಿ ಮಾಯಪ್ಪ.
ವಾಸನ್ ದೇಸಾಯಿ ಅವರು ಕೂಡ ಅವರ ಸುಪುತ್ರರು ಕೂಡ ಬಂದಿದ್ದಾರೆ. ಎಸ್ ಆರ್ ಪಾಟೀಲ್ ಸಾಹೇಬರು ಅಪ್ಪಟ ಪ್ರೇಮಿ ಅಂತ ಹೇಳ್ಬೋದು, ಕಬಡ್ಡಿಯ ಅಪ್ಪಟ ಪ್ರೇಮಿಗಳು. ಸುಮಾರು ಹತ್ತು ಗಂಟೆ ಆದಾಗ ನಮಗೆ ಶ್ರೀ ಸೋಮಲಿಂಗೇಶ್ವರ ಕೃಪಾ ಆಶೀರ್ವಾದ ಹೆಂಗ ಇರ್ಬೇಕಪ್ಪ ಅಂದ್ರೆ.
ಇಪ್ಪತ್ತ್ ಮೂರು ಇಪ್ಪತ್ನಾಲ್ಕರ ಮಧ್ಯ ಪಂದ್ಯ ಬಹಳ ಒಂದು ಹೈ ವೋಲ್ಟೇಜ್ ಪಂದ್ಯ ಸಾಗ್ತಾ ಇದೆ. ಮತ್ತೊಮ್ಮೆ ಶೆಲ್ವ ಸುಪಟಿಗಲಾಣದ ಒಂದು ಅಂಕದ ಹಿನ್ನಡೆಯಲ್ಲಿದ್ರು ಕೂಡ ಸೂಪರ್ ಟ್ಯಾಕಲ್ ಇರುವುದರಿಂದ ವಾಪಸಾತಿಯನ್ನು ಪಡೀತಾ ಇದ್ದಾರೆ. ಆಡಿಯನ್ ಫ್ಯಾಕ್ಟರಿ ದೆಹಲಿ ತಂಡಕ್ಕೆ ಮಾಡಿ ಇಲ್ಲವೇ ಮಾಡಿ ಬಲಿಷ್ಠವಾದಂತ ಟ್ಯಾಕಲ್.
ಪ್ಲಾನ್ ನೋಡ್ಬೋದು
ಈ ಒಂದು ಟ್ಯಾಕಲ್ ಮುಖೇನ ಇಪ್ಪತ್ನಾಲ್ಕು ಇಪ್ಪತ್ನಾಲ್ಕು ಸಮಬಲ.
ಹಲೋ, ಸಮಬಲದ ಹೋರಾಟ
ಇಲ್ಲಿ ತನಕ ಒಂದು ಲೆಕ್ಕ, ಇನ್ನು ಮುಂದೆ ಒಂದು ಲೆಕ್ಕ.
ಮಸ್ತ್ ಆಡ್ತಾರ ಬೈ.
ಬೇರೆ ಲೆಕ್ಕ.
ನಾವು ಹೇಳಿದ್ವಿ ಪೂಜ್ಯರ ಆಗಮನ ಯಾವಾಗ ಆಯ್ತು ಅವಾಗ ಮೈದಾನದಲ್ಲಿ ಬೆಂಕಿ ಬಬಲಾದಿ ಪಂದ್ಯ.
ಇರ್ಲಿ, ಸಮಾಧಾನ ಸಮಾಧಾನ.
ಎಂತ ಕ್ಷಣಗಣನ
ಅಭೂತಪೂರ್ವ.
ತಾವೆಲ್ಲ ನೋಡಿರ್ಬೋದು ಆದ್ಮೇಲೆ.
ವಾವ್.
ಇಪ್ಪತ್ತೆಂಟು ಇಪ್ಪತ್ನಾಲ್ಕು.
ಯಾವತ್ತು ನಮ್ಮ ಯಡಳ್ಳಿ ಗ್ರಾಮದ ಸಮಯ, ಶಿಸ್ತು ಜೊತೆಗೆ ಯುವ ಶಕ್ತಿಯನ್ನ ಬೆಳೆಸುವುದರ ಜೊತೆಗೆ ಒಂದು ನೀರಾವರಿ ಹೋರಾಟಗಾರರು ಹೌದು, ರೈತರಿಗಾಗಿ,
ನಲ್ವತ್ತು ನಿಮಿಷದ ಏಕ ಆಗ್ಬೇಕ. ಇಲ್ಲೇ ಕುಂದ್ರ, ಅಲ್ಲಿ ಅಲ್ಲಿ ಅಲ್ರಿ ಕೂತ್ ಬಿಡು. ಇಲ್ಲ ಕ್ಯಾಮ್ರಾ ಐತಿ ಇಲ್ಲಿ, ಎತ್ತಿ ಉಗಿದ್ರ ತಿಳ್ಕೊ ಕ್ಯಾಮ್ರಾ
ಅಜ್ಜಾರ್ ಬರೋದು ಮಾಡ್ರಿ.
ಶಿಕ್ಷಣಕ್ಕಾಗಿ, ಜೊತೆಗೆ ಭೂಮಿಯ ಮೇಲೆ ಬದುಕ್ತಕ್ಕಂಥ ಮಾನವ ಜೀವಿಗಳು, ಶರಣ ಪುರುಷರ ವಿಚಾರಧಾರೆಗಳನ್ನು ಇಟ್ಟುಕೊಂಡ ಶ್ರೀ ವಾಸಂತ್ ದೇಸಾಯಿ ಅವರು ನೆನೆಸ್ಕೋಬೇಕಾಗತ್ತೆ.
ಪಕ್ಕ ಎಲ್ಲಾನು ಬೈ.
ಈ ಸಂದರ್ಭದಲ್ಲಿ ಯಡಳ್ಳಿ ಗ್ರಾಮದ ಹಿರಿಯರ ಹೊತ್ತಿನ ಕಾಲದೊಳಗ ಬಹಳ ಇಲ್ಲ, ಒಂದು ಹದಿನೈದು ವರ್ಷದಿಂದ ನಾವೆಲ್ಲ ಕೇಳಿದ್ದು ಶ್ರೀ ವಾಸಂತ್ ದೇಸಾಯಿ ಅವರ ಎದುರಿಗೆ ಕೂಡ್ಬೇಕಾದ್ರ ಬಹಳ ಶಿಸ್ತು ಸಂಯಮ ಬೇಕಾಗ್ತಿತ್ತು. ಜೊತೆಗೆ ಶಿಕ್ಷಣ ಮೊದಲಾಗ್ಬೇಕು. ಶಿಕ್ಷಣ ಆಗಬೇಕಾದ್ರೆ ಒಂದು ಒಗ್ಗಟ್ಟಿರ್ಬೇಕು. ಪ್ರತಿಯೊಂದು ಎಲ್ಲ ಶಿಕ್ಷಕ ಬಳಗಕ್ಕೆ ಜೊತೆಗೆ ಬೀಳಗಿ ತಾಲೂಕಿನ ಎಲ್ಲ ಜನರಲ್ಲಿ ಮನ ಮೂಡಿರ್ತಕ್ಕಂಥ ದಿವಂಗತರಾಗಿರ್ತಕ್ಕಂಥ ಶ್ರೀ ವಾಸಂತ್ ದೇಸಾಯಿ ಅವರ ಚಿರಂಜೀವಿಯಾಗಿರ್ತಕ್ಕಂಥ Shri Shashikumar Vasanth Desai Kumar Kumar group of company ಸಮೂಹ ಸಂಸ್ಥೆಗಳ ಎಡಳ್ಳಿ ಎಡಳ್ಳಿ ಜೋರ ಚಪ್ಪಾಳೆ ತಟ್ಟೋದ್ರ ಮುಖಾಂತರ ಅವರಿಗೆ ಈ ಕಾರ್ಯಕ್ರಮಕ್ಕೆ ಮತ್ತೊಮ್ಮೆ ಮತ್ತೊಮ್ಮೆ ನಾವು ಸ್ವಾಗತವನ್ನು ಬಯಸ್ತಾ ಇದ್ದೇವೆ. ಶ್ರೀ ವಾಸಂತ್ ದೇಸಾಯಿ ಅವರು ಬಹಳ ಅದ್ಭುತ, ಎಲ್ಲರಲ್ಲಿ ಮನದಲ್ಲಿ ಇರ್ತಕ್ಕಂಥವ್ರು, ನೇರ ನುಡಿ, ನಿರಂತರ ಹೋರಾಟಗಾರರು, ದಿಟ್ಟ ಮಾತುಗಾರರು, ಆಧ್ಯಾತ್ಮಿಕವಾದಿಗಳು, ಪ್ರವಚನಕಾರರು. ಪ್ರತಿ ಎಲ್ಲರಿಗೂ ಒಂದು ಮಾತನ್ನ ಹೇಳ್ತಾ ಇದ್ರು, ಭೂಮಿಯ ಮೇಲೆ ಮಾನವನಾಗಿ ಹುಟ್ಟಿ ಮೇಲೆ ಹುಟ್ಟಿ ಬಂದ ಮೇಲೆ ಜೀವನ ಸಾರ್ಥಕ ಆಗಬೇಕಾದ್ರೆ ಪುಣ್ಯ ಕಾರ್ಯಗಳನ್ನು ಮಾಡುವುದರ ಜೊತೆಗೆ ಬಡವರ ಬಂಧುಗಳ ಬಗ್ಗೆ ಒಂದು ವಿಚಾರಧಾರೆಯನ್ನು ಇಟ್ಟುಕೊಂಡು ಅತ್ಯದ್ಭುತವ ಅತ್ಯದ್ಭುತವಾಗಿರ್ತಕ್ಕಂಥ ದಾರಿ ಇಟ್ಕೊಳ್ತಕ್ಕಂಥ ಶ್ರೀ ಅವರ ಪುತ್ರರಾಗಿರ್ತಕ್ಕಂಥ Shri Shashikumar Vasant Desai group group Kumar group of company ಸಮೂಹ ಸಂಸ್ಥೆ ಎಡಳಿಯವರು ಆಗಮಿಸಿದ್ದಾರೆ. ಅದಕ್ಕಾಗಿ ಅವರು ಕೂಡ ಇವತ್ತಿನ ಕಾಲದೊಳಗೆ ನಮ್ಮ teggi ಗ್ರಾಮದವರು ಎಲ್ಲ ಯುವಕರು ಬಂದಿದ್ದಾರೆ. ಸ್ವಲ್ಪ ಅವರ ತಂದೆಯವರಿಗೆ ನಮಗೆಲ್ಲ ಗೊತ್ತು ಅಂತಕ್ಕಂಥದ್ದನ್ನ ಹಂಚ್ಕೊಳಕ್ಕೆ ನಾನು ಅವ್ರು ಹೇಳಿದ ಸಂಬಂಧ ಅಲ್ಲ, ಇದು ನಾವು ಕೂಡ ಕಣ್ಣಾರೆ ಕಂಡದ್ದು. ಮತ್ತೊಮ್ಮೆ ಮತ್ತೊಮ್ಮೆ ಆ ನಾನು ಅಭಿನಂದನೆ ಸಲ್ಲಿಸ್ತಾ ಇದ್ದೇನೆ.
ಇಪ್ಪತ್ತೊಂಬತ್ತು ಇಪ್ಪತ್ತೆಂಟು. ಮತ್ತೊಮ್ಮೆ ಮಲ್ಲಿಕಾರ್ಜುನ ರೈಲ್ವೆ ತಂಡದ ಪರವಾಗಿ ದೆಹಲಿ ತಂಡದ ಮೇಲೆ ದಾಳಿ ಭಾಗದಲ್ಲಿ ಸೆರೆವೇಗದ ದಾಳಿಗಾರ. ನೋಡುಗರ ಮನ ಮುಟ್ಟುವಂತೆ ಆಡ್ತಕ್ಕಂಥ ಎರಡೂ ತಂಡದ ಆಟಗಾರರಿಗೆ ಒಂದ್ಸಲ ಎಲ್ಲರೂ ಕೂಡ ಕೈ ಕಟ್ಟಿ ಕೂತಂತ ಪ್ರೇಕ್ಷಕರು ಕೈ ಬೀಸಿ ಜೋರಾಗಿ ಚಪ್ಪಾಳೆ ಬರಲಿ.
ಇಪ್ಪತ್ತೊಂಬತ್ತು ಇಪ್ಪತ್ತೊಂಬತ್ತು
ಮತ್ತೆ ಸಮಬಲವಾಗ್ತಾ ಇದೆ ಪಂದ್ಯ.
ಎಂತ ರೋಚಕ ಪಂದ್ಯ ಶ್ರೀ ಗೊತ್ತು ತಮಗೆ.
ರೋ ರೋಚಕ ಆಗ್ಲೇಬೇಕು ಸರ್. ಗೆದ್ದರೆ ಎರಡು ಲಕ್ಷ ಇದೆ,
ಸೋತರೆ ಒಂದ್ ಎಷ್ಟು ಆಗುತ್ತೋ ಗೊತ್ತಿಲ್ಲ, ಬಟ್ kabbadiಗೆ ಮಾತ್ರ ಜಯಶಾಲಿ.
ಅದ್ಭುತವಾದಂತ ದಾಳಿ ಆಗ್ತಾ ಇದೆ.
ಏನ್ ಚಂದ್ರಿ
ಏಕಕಾಲದಲ್ಲಿ ಮೂರು ಆಟಗಾರರು ಅಂಕಣದ ಹೊರಭಾಗದಲ್ಲಿ ಒಂದು ಸೂಪರ್ ರೈಡ್.
ಶ್ರೀ ವೇದಮೂರ್ತಿ ಸಿದ್ದರಾಮಯ್ಯ ಅಜ್ಜನವರ ಮೂಲ ಸಂಸ್ಥಾನ ಮಟ್ಟ ಬಬಲಾದಿ ಪದೇ ಪದೇ ಹೇಳ್ತಾ ಇದ್ದಾರೆ. ಅದು ನಿಜ ರೀ ಸೋಮವರೇ, ರೋಷಾವೇಶವಾಗಿ ಹೇಳುವುದಲ್ಲ, ಗೊತ್ತಿದ್ದವ್ರಿಗೆ ಗೊತ್ತು.
ಖಂಡಿತ ಸರ್, ಖಂಡಿತ ಸರ್.
ಹೇಳೇ ಹೋಗಿ ಹೋದ ವರ್ಷ ಕೂಡ ಅಜ್ಜನವರು ಹೇಳಿದ್ದಾರೆ, ಆಗ್ತದ, ನಿಂದ್ರಿಸ್ಲಿಕ್ಕೆ ಸಾಧ್ಯ ಇಲ್ಲ, ಆಗುವುದೇ.
ಎಸ್ ಸರ್, ಬೇಗನೆ ಘೋಷಣೆ ಮಾಡಿಬಿಡಿ.
ಏ ಮಾಡು.
ಸುಪಡಿಗಳ ಆಟದ ಮೂವತ್ತೆರಡು ಮೂವತ್ತು. ಸೆಲ್ವಾ ಅವರ ಮಿಸ್ಟೇಕ್ ಬರ್ತಾ ಇದೆ.
ಮಾಜಿ ಆಟಗಾರ ಇರ್ತಕ್ಕಂಥ ರೊಳ್ಳಿ ಅವರು ಕೂಡ ವೇದಿಕೆ ಮೇಲೆ ಆಸೀನರಾಗಬೇಕು. ನಮ್ಮ ಶ್ರೀ ಯಮನಪ್ಪರು, ಆ ನಮ್ಮ ಶ್ರೀ ಯಮನಪ್ಪ ರೊಳ್ಳಿಯವರು ಜಿಲ್ಲಾ ಪಂಚಾಯತ್ ಮಾಜಿ ಸದಸ್ಯರು. ಯಾಕಂದ್ರ ನಾವು ಪರಿಚಯ ಅವರಿಗೆ, ಆದರೂ ಕೂಡ ಈ ಪದನಾಮಕ ಅವ್ರಿಗೆ ಕೂಡ ನಾವು ಗೌರವಯುತವಾಗಿ ನಮ್ಮ teggi ಗುರುವಿನ ವತಿಯಿಂದ ಹೃತ್ಪೂರ್ವಕವಾಗಿರ್ತಕ್ಕಂಥ ಸ್ವಾಗತವನ್ನ ಶ್ರೀ ಶ್ರೀ ಯಮನಪ್ಪ ರೊಳ್ಳಿಯವರಿಗೆ ನಾವು ಕೇಳ್ಕೊತಾ ಇದ್ದೇವೆ. ಬಹಳ ಅದ್ಭುತವಾಗಿರ್ತಕ್ಕಂಥ ಬಾಗಲಕೋಟೆ ಜಿಲ್ಲೆ ಬೀಳಗಿ ತಾಲೂಕು teggi ಗ್ರಾಮ kabbadi vaibhav ಹಬ್ಬ ಹರಿದಿನ.
ಸೋಮವಾರಿಗೆ ಸ್ವಲ್ಪ ರೆಸ್ಟ್ ಕೊಡ್ಬೇಕಂತ ತಿಳ್ಕೊಂಡು ನೋಡಿ ಯಾರು
ಏ ಖಂಡಿತ ಸರ್ ಮಾತಾಡಿ. ಮೂವತ್ಮೂರು ಮೂವತ್ತೆರಡು ಮತ್ತೊಮ್ಮೆ ಅಂಕಿತ ಬರ ದಾಳಿ, ಸರವೇಗದ ದಾಳಿಗಾರ ಮತ್ತೊಮ್ಮೆ ಪ್ರತಿಯೊಂದು ದಾಳಿಯಲ್ಲಿ ಕೂಡ ಯಶಸ್ಸನ್ನ ಕಾಣಬಲ್ಲಂತ ಆಟಗಾರ.
ಏನ್ ವ್ಯಕ್ತಿಯಪ್ಪ.
ಮೂವತ್ನಾಲ್ಕು ಮೂವತ್ತೆರಡು.
ಋಷಿಮುನಿಗಳು ತಪಸ್ ಮಾಡಿದ್ದು ಉತ್ತರಕ್ಕ ವೇದಿಕೆ ಎಡಗಡೆ ಹಿಂದ ಆಲದ ಮರ ಅದ. ಬಹುಶಃ ಯಾವಾಗ ಏನೋ ಗೊತ್ತಿಲ್ಲ, ಋಷಿಮುನಿಗಳು ತಪಸ್ಸು ಮಾಡಿ ಹೋಗಿರ್ತಕ್ಕಂಥ ಸ್ಥಳ ಅಂತಕ್ಕಂಥದ್ದು ಬಾಬಲಾದಿ ಅಜ್ಜನವರು ಹೇಳಿದ್ದು ಸುಳ್ಳಲ್ಲ.
ಎಲ್ಲಿ ಎಂತ ಕ್ಷಣಗಣನೆ.
ಎಂತ ಸಾಮರ್ಥ್ಯ ರೀ kabbadi.
ಅಬ್ಬಬ್ಬಬ್ಬಬ್ಬಬ್ಬಬ್ಬ.
ಬಡವರಾಟ ನೋಡಕ
ಮತ್ತೆ ಮೂವತ್ನಾಲ್ಕು ಮೂವತ್ನಾಲ್ಕು.
ಮೂರು ನಾಲ್ಕು ಏಳು ಮೂರು ನಾಲ್ಕು ಏಳು ವಾರಕ್ಕೆ ಏಳು ದಿನಗಳು.
ಓ
ಎಂಟು ದಿನ ಆತನ, ಎಂಟು ದಿನ ಆತ, ಒಂದು ವಾರ ತಿರುಗಿತು.
ಬಲಭಾರತ್ ಮಾತಾ ಕೀ.
ಜೈ ಕಬಡ್ಡಿಗೆ ಶಬಾಷ್. ಎಂತ ಆವೇಶ, ಯುವಶಕ್ತಿ ನೋಡಿ ಬೆಳಿಬೇಕ.
ಅತಿ ರೋಚಕವಾದಂತ ಪಂದ್ಯ ಮೈದಾನದ ಮಧ್ಯದಲ್ಲಿ ಮೂವತ್ತೈದು ಮೂವತ್ನಾಲ್ಕರೊಂದಿಗೆ ಪಂದ್ಯ. ಹರೀಶ್ ಮತ್ತೊಮ್ಮೆ ಆಹಾ! ಈ ಬಾರಿ ಹರೀಶ್ ಅವರ ಬಂಧನ ಆಗ್ತಾ ಇದೆ, ತಂಡಕ್ಕೆ ದೊಡ್ಡ ಆಘಾತ.
ಮೂವತ್ತೈದು ಮೂವತ್ತ ಎಂಟು ನಿಮ್ಗ ಗೊತ್ತಪ್ಪ ಸೋಮವಾರಲ್ಲಿ ಸ್ಕೋರ್. ಎಂತ ಅದ್ಭುತ ರೀ. ಬಹುಶಃ ಟಿಕೆಟ್ ನೋಡಿ pro kabbadi ನೋಡುದು ಅಂತ ನಾವು ಪುಣಾಕ್ ಹೋಗಿದ್ದೀವಿ, ಆದ್ರೆ ಇಷ್ಟೇನು ಜನ ಇದ್ದಿದ್ದಿಲ್ಲ ಅಲ್ಲಿ. ಆ ಇಷ್ಟ ಇದ್ದಿದ್ದಿಲ್ಲ ನಾವು ಹೋಗಿದ್ದು ಕರೆ. ಏ ಕೂಗ್ ಹೊಡಿ ಸಂಪ್ರದಾಯ ಭಾರತ ದೇಶದೊಳಗ ಇರ್ಲಿ, ಆವೇಶದೊಳಗ ಆಗ್ತದ ಯುವ ಶಕ್ತಿಯಲ್ಲಿ, ಆದ್ರೂ ಕಂಟ್ರೋಲ್.
ಮೂವತ್ತೆಂಟು ಇಪ್ಪತ್ತೈದು ಮೂವತ್ತೈದು. ಮತ್ತೊಮ್ಮೆ ರಾಜೇಶ್ ಶರವೇಗದ ದಾಳಿಗಾರ.
ವಾ ವಾ ವಾ. ಶರ ಅಂದ್ರೆ ಶರವೇಗದ ದಾಳಿಗಾರ, ಬಾಣ ಹೋಗಿದ ಹಾಗಲ್ಲ ಶರ. ಅಪ್ಪ ಶರವೇಗ ಸಾಮಾನ್ಯ ಅಲ್ಲ, ಅದು ಭಗವದ್ಗೀತೆಯಲ್ಲಿ ಬರ್ತಕ್ಕಂಥ ಶಬ್ದವನ್ನ ಪದೇ ಪದೇ ನೆನಪಿಸ್ತೀಯಲ್ಲಪ್ಪ ನನಗ ಹಿಂದಿನ. ಅದ್ಭುತವಾಗಿರ್ತಕ್ಕಂಥ ಮತ್ತೆ ಒಂದು ಟ್ಯಾಕಲ್. ಕೊನೆಯ ಐದು ನಿಮಿಷ ಬಾಕಿ. ಪಂಚತತ್ವ
आपके आखिरी पांच मिनट अभी खेल बाकी है। चालीस पस्ती।
ಬೋನಸ್ನ್ಯಾಗ ಮುಗ್ಸಾಕತ್ತಾರಪ್ಪ.
Hello
ಏನಿಲ್ಲ, ಪಂದ್ಯಕ್ಕೆ ಏನೂ ಆಗಿಲ್ಲ Sir.
sir, Girishwar sir. Second call, R W F Bengaluru versus B P C L Mumbai. Second call, R W F Bengaluru versus B P C L Mumbai. Both the team captain, please get ready. This is second call for you.
ನಲವತ್ತೊಂದು ಮೂವತ್ತೈದು.
ಅಜಾನುಭಾವ ವ್ಯಕ್ತಿ ರೈಡ್ ಮಾಡ್ತಾ ಇದ್ದಾನೆ.
ಕರ್ನಾಟಕದ ಹುಡುಗ.
ಹಾ, ಕನ್ನಡಿಗ. ಎಂತ ಭಾಷೆ, ಬಾಳೆಹಣ್ಣು ಸುಲಿದಂಗ ನಮ್ಮ ಕನ್ನಡ ಭಾಷೆ. ಪ್ರಾಸ್ ಪದ ಮಾತಾಡಿದ್ರಂತೂ ಓ ಓ ಓ ಓ ನೋಡಿ ಶಕ್ತಿ ಪ್ರದರ್ಶನ. ವೀರ ಜವಾಹರ ಲಾಲ್ ಕಿ ಹಿಮ್ಮತ್, ಬಾಪೂಜಿ ಕಿ ಭಕ್ತಿ.
ಆ ಕೆಲಸ ಆಗಲ್ಲ ಅಣ್ಣ.
ಆ ಲಾಲ್ ಬಹದ್ದೂರ್ ಶಾಸ್ತ್ರಿ ಅವರು ಧೈರ್ಯ, ಬಾಪೂಜಿ ಅವರಂತ ಭಕ್ತಿ.
ಲಾಸ್ಟ್ ಫೋರ್ ಮಿನಿಟ್ಸ್ ಗೋ, ಕೊನೆ ನಾಲ್ಕು ನಿಮಿಷ ಹೇಳಿ ಸರ್, ಕಂಟಿನ್ಯೂ.
ಭಕ್ತಿ ಅಪನೆ ಸಾಥ ಕೈಸೆ ಕೈಸೆ ಬಲವಾನೋ ಕಿ ಶಕ್ತಿ. ನಮ್ಮಿಂದ ಎಂತೆಂತ ಮಹಾತ್ಮರ ಒಳಗೊಂಡ ವ್ಯಕ್ತಿ ಮೇಲೆ ಕುಂತಾರ. ಅಪನೆ ಸಾಥ ಬಲವಾನೋ ಕಿ ಶಕ್ತಿ ಶಕ್ತಿ.
ಅದಕ್ಕೆ ನಾವು ಹೇಳಿದ್ದು ಕಿರ್ಸೂರು ಸರ್ಗಳು ಸಾಹಿತಿಗಳು ಅಂತ.
ಇಲ್ಲ ಇಲ್ಲ,
ಸುಮ್ ಸುಮ್ನೆ ಹೇಳೋದಿಲ್ಲ ಅದು ಯಾರಿಗೂ ಕೂಡ. ನಲವತ್ತೆರಡು ಮೂವತ್ತೈದು, forty two thirty five in favour of Ordnance Factory Delhi. ತಾವೆಲ್ಲ ಕೂಡ ಗಮನಿಸಬಹುದು, ಕ್ವಾರ್ಟರ್ ಫೈನಲ್ ಹಂತದ ಪಂದ್ಯವನ್ನ ತಾವೆಲ್ಲರೂ ಕೂಡ ಕಲ್ಕತ್ತಾ ಪೊಲೀಸ್ ವಿರುದ್ಧ ಸೌತ್ ಸೆಂಟ್ರಲ್ ರೈಲ್ವೆ ಸಿಕಂದ್ರಾಬಾದ್ ತಂಡ ಕೊನೆಯ ಮೂವತ್ತು ಸೆಕೆಂಡ್ಗಳಲ್ಲಿ ಎರಡು ಅಂಕದಿಂದ ಜಯಶಾಲಿಯಾದಂತ ತಂಡ ಮತ್ತೆ ಸೆಮಿಫೈನಲ್ ನಲ್ಲಿ ದೆಹಲಿ ತಂಡಕ್ಕೆ ಆಘಾತ ನೀಡ್ತಾ ಇದೆ.
ಮುಗೀತು.
ಲಾಸ್ಟ್ ತ್ರೀ ಮಿನಿಟ್ಸ್ ಗೋ, आपके आखिरी तीन
ಕೊನೆಯ ಮೂರು ಆ ಎಸ್
ಹದಿನೈದು ಹದಿನೈದು ನಿಮಿಷ ಬಾ ಇದು.
मिनट अभी खेल बाकी है. Thirty five forty three in favour of Ordnance Factory Delhi.
ಆ ಅವ್ ಬರ್ಬೇಕು, ಒಳಗೆ ಬಂದಂದ್ರ ಮತ್ತೆ ಬಡ್ಕೊಂಬರ್ತ.
ಮೂವತ್ತೈದು ನಲವತ್ಮೂರರೊಂದಿಗೆ ಪಂದ್ಯ. ತಂಡದ ಪ್ರಮುಖ ದಾಳಿಗಾರರು ಅಂಕಣದ ಹೊರಭಾಗದಲ್ಲಿ ಬಾರ್ಡರ್ ಡಾಡಾಯ್ ಮತ್ತೊಮ್ಮೆ teggi ಗ್ರಾಮದ ಅಭಿಮಾನಿಗಳ ಮನೆ ಗೆದ್ದಿರುವಂತ ಹರಿಯಾಣ ರಾಜ್ಯದ ಆಟಗಾರ ದೆಹಲಿ ತಂಡದ ಪರವಾಗಿ ಆಡ್ತಾ ಇದ್ದಾರೆ. ಒಂದ್ಸಲ ಜೋರ ಚಪ್ಪಾಳ.
ಹರಿಯಾಣ ಪ್ಲೇಯರ್ಗಳು ಯಾವಾಗಲೂ ಕುಸ್ತಿ ಹಿಡಿಬೇಕು ಅಂತ.
ಲಾಸ್ಟ್ ಟೂ ಮಿನಿಟ್ಸ್ ಗೋ, ಕೊನೆಯ ಎರಡು ನಿಮಿಷ. ನಲವತ್ನಾಲ್ಕು ಮೂವತ್ತಾರು. ರೈಡರ್ ಇನ್ ಸೆಲ್ಫ್. ಪಂದ್ಯ ಗೆದ್ದರೆ Match is over, win by Audience Factory Delhi. ಫೈನಲ್ಗೆ ಹೋಗ್ತಾ ಇದೆ ದೆಹಲಿ ತಂಡ. ಒಂದ್ಸಲ ಜೋರ ಚಪ್ಪಾಳೆ. ಅದ್ರ ಜೊತೆಗೆ ಮೂರು ಮತ್ತು ನಾಲ್ಕನೇ ಬಹುಮಾನಕ್ಕೆ ಭಾಜನರಾಗ್ತಾ ಇದ್ದಾರೆ ಸೌತ್ ಸೆಂಟ್ರಲ್ ರೈಲ್ವೆ ಸಿಕಂದ್ರಾಬಾದ್. ಇಲ್ಲಿವರೆಗೆ ಪಂದ್ಯವನ್ನ ವೀಕ್ಷಣೆ ಮಾಡಿ ಬಂದ ಎಲ್ಲಾ ವೀಕ್ಷಕರಿಗೂ ಕೂಡ ಧನ್ಯವಾದಗಳು. ಇನ್ನು ಎರಡು ಪಂದ್ಯ ಬಾಕಿ ಇದೆ. ಇನ್ನೊಂದು ಮತ್ತೊಂದು ಹೈ ವೋಲ್ಟೇಜ್ ಪಂದ್ಯ.
ಹೇಳ.